ದುಬಾರಿ ಲಾಯರ್ ಗಳು ಯಾಕೆ ಸುಮ್ನೆ ದುಡ್ಡು ಖರ್ಚು ಮಾಡ್ತೀರಾ, ಸಿದ್ರಾಮಣ್ಣ ರಿಸೈನ್ ಮಾಡಬಾರದೇ? ಸಿದ್ದರಾಮಯ್ಯನವರ ಪರ ಹಿರಿಯ ವಕೀಲರು ಮತ್ತು ದೇಶದ ದುಬಾರಿ ಲಾಯರ್ ಕೂಡ ಆಗಿರುವ ಅಭಿಷೇಕ್ ಮನು ಸಿಂಘ್ವಿ ವಾದ ಮಂಡಿಸಿದ್ದರು. ಜೊತೆಗೆ ಪ್ರೊಫೆಸರ್ ರವಿವರ್ಮಕುಮಾರ್, ಎ.ಜೆ. ಶಶಿಕಿರಣ್ ಶೆಟ್ಟಿ ವಾದ ಮಂಡಿಸಿದ್ದರು. ಆದರೆ ಇವರೆಲ್ಲರ ವಾದ ಸಿದ್ದರಾಮಯ್ಯನವರ ಸಹಾಯಕ್ಕೆ ಬಂದಿಲ್ಲ. ದುಬಾರಿ ವಕೀಲರನ್ನ ಇಟ್ಟುಕೊಂಡು ಯಾಕೆ ಹಣ ಸುಖಾಸುಮ್ಮನೆ ಪೋಲು ಮಾಡುತ್ತಿದ್ದೀರಿ, ರಾಜೀನಾಮೆ ನೀಡಬಾರದೇ ಎಂದು ಬಿಜೆಪಿ ನಾಯಕ C.T Ravi ಹೇಳಿದ್ದಾರೆ. ಮುಖ್ಯಮಂತ್ರಿಗಳ ವಿರುದ್ಧ ರಾಜ್ಯಪಾಲರ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಂಬಂಧದ ಕಾನೂನು ಹೋರಾಟದ ಮೊದಲನೇ ಹಂತದಲ್ಲಿ ಸಿದ್ದರಾಮಯ್ಯನವರಿಗೆ ಹಿನ್ನಡೆಯಾಗಿದೆ. ಮುಡಾ ನಿವೇಶನ ಹಂಚಿಕೆ ಹಗರಣದಲ್ಲಿ ನೇರ ಫಲಾನುಭವಿಗಳು ಸಿದ್ದರಾಮಯ್ಯನವರೇ ಆಗಿದ್ದರಿಂದ ಗವರ್ನರ್ ನಿರ್ಧಾರ ಸರಿಯಿದೆ ಎಂದು ಹೈಕೋರ್ಟ್ ಹೇಳಿದೆ. ಹೈಕೋರ್ಟ್ ತೀರ್ಪಿನ ನಂತರ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಇಂದು ಸೆಪ್ಟೆಂಬರ್ 25 ವಿಚಾರಣೆ ಆರಂಭವಾಗಲಿದೆ. ಹಾಗಾಗಿ ಮುಂದಿನ ಸುತ್ತಿನ ಕಾನೂನು ಸಮರದಲ್ಲಿ ಏನಾಗಲಿದೆ ಮುಖ್ಯಮಂತ್ರಿಗಳ ಭವಿಷ್ಯ ಎನ್ನುವುದು ಕುತೂಹಲಕ್ಕೆ ಕಾರಣವಾಗಿದೆ. ಹೈಕೋರ್ಟ್ ಆದೇಶದ ನಂತರ ರಾಜ್ಯ ರಾಜಕೀಯದ ಚಟುವಟಿಕೆಗಳು ಗರಿಗೆದರಿಕೊಳ್ಳುತ್ತಿದೆ. ದುಬಾರಿ ವಕೀಲರನ್ನ ಇಟ್ಟುಕೊಂಡು ಯಾಕೆ ಹಣ ಸುಖಾಸುಮ್ಮನೆ ಪೋಲು ಮಾಡುತ್ತಿದ್ದೀರಿ, ರಾಜೀನಾಮೆ ನೀಡಬಾರದೇ ಎಂದು ಬಿಜೆಪಿ ನಾಯಕ C.T Ravi ಹೇಳಿದ್ದಾರೆ. ಸಿದ್ದರಾಮಯ್ಯನವರ ಪರ ಹಿರಿಯ ವಕೀಲರು ಮತ್ತು ದೇಶದ ದುಬಾರಿ ಲಾಯರ್ ಕೂಡ ಆಗಿರುವ ಅಭಿಷೇಕ್ ಮನು ಸಿಂಘ್ವಿ ವಾದ ಮಂಡಿಸಿದ್ದರು. ಜೊತೆಗೆ ಪ್ರೊಫೆಸರ್ ರವಿವರ್ಮಕುಮಾರ್, ಎ.ಜೆ. ಶಶಿಕಿರಣ್ ಶೆಟ್ಟಿ ವಾದ ಮಂಡಿಸಿದ್ದರು. ಆದರೆ ಇವರೆಲ್ಲರ ವಾದ ಸಿದ್ದರಾಮಯ್ಯನವರ ಸಹಾಯಕ್ಕೆ ಬಂದಿಲ್ಲ. ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದನ್ನ ಪ್ರಶ್ನಿಸಿ ಅರ್ಜಿ ಸಲ್ಲಿಸಿದ್ದರೂ ಅರ್ಜಿ ವಿಚಾರಣೆಯನ್ನ ತರಾತುರಿಯಲ್ಲಿ ಹೈಕೋರ್ಟ್ ತೆಗೆದುಕೊಂಡಿರಲಿಲ್ಲ. ಮಾನ್ಯ ನ್ಯಾಯಾಧೀಶರು ಎರಡೂ ಕಡೆಯ ವಾದವನ್ನ ತಾಳ್ಮೆಯಿಂದ ಕೇಳಿದ್ದರು. ಕೋರ್ಟ್ ಈ ವಿಚಾರದಲ್ಲಿ ಟ್ರಯಲ್ ರೀತಿಯಲ್ಲಿ ನಡೆದಿತ್ತು ಎಂದು C.T Ravi ಹೇಳಿದ್ದಾರೆ. ಇನ್ನು ಸಿದ್ದರಾಮಯ್ಯನವರು ವಾದ ಮಾಡಿ ದುಡ್ಡು ಖರ್ಚು ಮಾಡುವುದರಲ್ಲಿ ಏನು ಅರ್ಥ ಉಳಿದಿದೆ? ನಾನು ಸಿದ್ದರಾಮಣ್ಣನವರಿಗೆ ಕೊಡುವ ಸಲಹೆ ಇಷ್ಟೇ, ಯಾಕೆ ದೇಶದ ದುಬಾರಿ ಲಾಯರನ್ನ ಕರೆದುಕೊಂಡು ಬಂದು ದುಡ್ಡು ಖರ್ಚು ಮಾಡ್ತೀರಿ? ಸತ್ಯವನ್ನ ಹೆಚ್ಚು ದಿನ ಮುಚ್ಚಿಡಲು ಸಾಧ್ಯವಿಲ್ಲ. ರಾಜೀನಾಮೆ ಕೊಡಬಾರದೇ ಎಂದು C.T Ravi ಸಲಹೆಯನ್ನ ನೀಡಿದ್ದಾರೆ. ವಿಚಾರಣೆಯ ವೇಳೆ ಮರ್ಯಾದೆಯನ್ನ ತೆಗೆಯುತ್ತಾರೆ. ಅಭಿಷೇಕ್ ಸಿಂಘ್ವಿ, ಕಪಿಲ್ ಸಿಬಲ್ ಮುಂತಾದವರು ಈ ದೇಶದ ದುಬಾರಿ ವಕೀಲರು ಎನ್ನುವುದು ನಿಮಗೂ ಗೊತ್ತಿದೆ. ಹಾಗಾಗಿ ಹಿರಿಯರಿಗಾಗಿ ಸಿದ್ದರಾಮಯ್ಯನವರಿಗೆ ನನ್ನ ಸಲಹೆ ಏನೆಂದರೆ ರಾಜೀನಾಮೆ ಕೊಟ್ಟು ಮರ್ಯಾದೆಯನ್ನ ಉಳಿಸಿಕೊಳ್ಳಿ ಎಂದು C.T Ravi ಲೇವಡಿ ಮಾಡಿದ್ದಾರೆ. ನ್ಯಾಯಾಧೀಶರಂತೂ ಸಿದ್ದರಾಮಯ್ಯನವರ ಪರವಾಗಿ ವಾದ ಮಂಡಿಸಲು ಆಗುವುದಿಲ್ಲ. ದೊಡ್ಡ ದೊಡ್ಡ ಲಾಯರ್ಗಳು ಇವರನ್ನ ರಕ್ಷಣೆ ಮಾಡಲು ಸಾಧ್ಯವಾಗಲಿಲ್ಲ. ಇನ್ನು ಯಾರು ಇವರನ್ನ ರಕ್ಷಣೆ ಮಾಡಲು ಸಾಧ್ಯ ಎಂದು C.T Ravi ಪ್ರಶ್ನಿಸಿದ್ದಾರೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.